ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದರೆ ಅಥವಾ ಇಷ್ಟಪಡಬೇಕಂತ ವ್ಯಕ್ತಿ ಜೊತೆ ನಿಮ್ಮ ಮಾತು ಇನ್ನೂ ಹೇಳ್ಕೊಂಡಿಲ್ಲ ಅಂತ ಅನಿಸಿದ್ರೆ ವೀಕ್ಷಕರೇ, ದೂರ ಆಗಿದ್ದ ವ್ಯಕ್ತಿಯನ್ನು ಇವಾಗ ಮರಳಿ ಪಡ್ಕೋಬೇಕು ಅಂತ ಅನಿಸಿದ್ರೆ, ಅವ್ರು ಬಿಟ್ಟಿರೋಕ್ಕಾಗ್ತಾಯಿಲ್ಲ, ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ಅಂದರೆ ಈ ಒಂದು ಕೆಲಸ ಮಾಡಿ ಸಾಕು. ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಎಲ್ಲೇ ಇರ್ಬೋದು, ಕೇವಲ ಎರಡು ದಿನದಲ್ಲಿ ನಿಮ್ಮ ಹತ್ರ ಬರ್ತಾರೆ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಎರಡು ಲವಂಗವನ್ನು ತೊಗೊಂಡ್ಬಿಟ್ಟು ಸಂಪೂರ್ಣವಾಗಿ ಅದರ ಮೇಲೆ ವೀಕ್ಷಕರೇ ನೀವು ಎರಡು ಕೈ ಇಟ್ಬಿಟ್ಟು ನೀವು ಅವರ ಹೆಸರನ್ನು ತೊಗೊಂಡ್ಬಿಟ್ಟು ವಶಂ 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 ಅಂತ ನೂರ ಎಂಟು ಬಾರಿ ಹೇಳಿಬಿಟ್ಟು ಆ ಎರಡು ಲವಂಗವನ್ನು ನೀವು ನೀರಿನಲ್ಲಿ ಇಟ್ಟು ಹಾಕಿಬಿಟ್ಟು ವೀಕ್ಷಕರೇ, ಬೆಳಗ್ಗೆ ಎದ್ದು ತಕ್ಷಣ ಆ ನೀರನ್ನು ನೀವು ಕುಡಿಬೇಕಾಗ್ತದೆ. ಕುಡಿದಾದ ನಂತರ ನೋಡಿ, ಆ ವ್ಯಕ್ತಿ ಯಾರು ನಿಮ್ಮಿಂದ ದೂರ ಆಗಿರ್ತಾರೆ, ನೀವು ಯಾರನ್ನು ಪಡ್ಕೋಬೇಕಂತ ಅಂದ್ಕೊಂಡಿರ್ತೀರಿ ನೋಡಿ, ಅವರಾಗಿ ಅವರು ನಿಮ್ಮ ಹತ್ತಿರ ಕೇವಲ ಎರಡು ದಿನದಲ್ಲಿ ನಿಮ್ಮ ಹತ್ರ ಬರ್ತಾರೆ. ಹೌದು ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಥರದ ಕಠಿಣ ಗುಪ್ತ ಸಮಸ್ಯೆ ಆಗ್ತಾ ಇರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದು, ವಶೀಕರಣದ್ದು, ಯಾವುದೇ ತರಹದ ಕಠಿಣ ಗುಪ್ತ ಸಮಸ್ಯೆ ಆಗ್ತಾ ಇರ್ಬೋದು ನಿಮ್ಮ ಜೀವನದಲ್ಲಿ. ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಯಾವುದೇ ತರಹದ ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ ನಾವು ಎರಡು ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನಾನು ಹೇಳಿದ್ನಲ್ಲ, ಈ ಥರ ಮಾಡಿ. ಇದಕ್ಕೆ ಮಂತ್ರವನ್ನು ಏನಿಲ್ಲ, ನೀವು ಲವಂಗ ಹಾಕುವಾಗ ಈ ಒಂದು ವಶಂ ಅವರ ಹೆಸರನ್ನು ತಗೊಂಡು ವಶಂ ವಶಂ ಅಂತ ಹೇಳಿಬಿಟ್ಟು ಆ ಎರಡು ಲವಂಗವನ್ನು ಇಟ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ಬಿಡಿ ನೀರು ಸಾಕು. ಆ ವ್ಯಕ್ತಿ ನಿಮ್ಮ ಹತ್ತಿರ ಎರಡು ದಿನದಲ್ಲಿ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು.